ನಮಸ್ಕಾರ ನಾವು ಹಿಂದೂ ಮುಸ್ಲಿಂ ಅನ್ನೋ ಭಾವೈಕ್ಯತೆ ನಮ್ಮ ಭಾರತ ದೇಶದಲ್ಲಿ ಇನ್ನೂ ಉಸಿರಾಡ್ತಾ ಇದೆ ಅನ್ನೋದಕ್ಕೆ ಎಲ್ಲ ಧರ್ಮೀಯರು ಸೇರಿ ಹಬ್ಬಗಳನ್ನು ಅದ್ಧೂರಿಯಾಗಿ ಆಚರಣೆ ಮಾಡಬಹುದು ಉದಾಹರಣೆ ಮೊಹರಂ ಹಬ್ಬನ ಹಿಂದೂ ಮುಸ್ಲಿಂ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಆಚರಣೆ ಮಾಡ್ತಾರೆ ಈ ಹಬ್ಬದ ವಿಶೇಷತೆಗಳು ಏನಂದರೆ ದೇಶದ ಎಲ್ಲ ಜನರನ್ನು ಜಾತಿ ಭೇದ ಭಾವೈಕ್ಯತೆ ಮರೆತು ಎಲ್ಲರೂ ಸೇರಿ ಒಂದೇ ನಾವೆಲ್ಲರೂ ಒಂದೇ ಅನ್ನೋ ಒಂದು ಭಾವನೆಯನ್ನು ಮೂಡಿಸುತ್ತೆ ಇಲ್ಲಿ ನಾನು ಅನಿರೀಕ್ಷಿತವಾಗಿ ಮುಳುಬಾಗಲ್ಗೆ ಒಂದು ಭೇಟಿ ಕೊಟ್ಟಾಗ ಹಜರತ್ ಸೈಯದನ ಬಾಬಾ ಕಲಂದರ್ ಹುಸೇನಿ ಸೆಹರ್ ವರ್ದಿ ಅನ್ನೋ ಒಂದು ಮಸೀದಿಗೆ ಭೇಟಿ ಕೊಟ್ಟಾಗ ಇಲ್ಲಿ ನಮ್ಮ ಸ್ನೇಹಿತರು ಹೇಳ್ತಾರೆ ಹಜರತ್ ಸಯ್ಯದನ ಬಾಬಾ ಐದರ್ ಸಬ್ದರ್ ಕಲಂದರ್ ಹುಸೇನಿ ಸೆಹರ್ ವರ್ದಿ ಅನ್ನೋ ಒಂದು ದರ್ಗಾ ಇದೆ ಈ ದರ್ಗಾದ ವಿಶೇಷತೆ ಏನಪ್ಪ ಅಂದರೆ ಇಲ್ಲಿ ದೇಶದ ವಿವಿಧ ಭಾಗಗಳಿಂದ ಇಲ್ಲಿ ಬಂದು ಪೂಜೆ ಸಲ್ಲಿಸ್ಕೊಂಡು ಹೋಗ್ತಾರಂತೆ ಪೂಜೆ ಪ್ರಾರ್ಥನೆ ಅಂದರೆ ತಮ್ಮ ಇಷ್ಟಾರ್ಥಗಳ ಸಿದ್ಧಿಪಡಿಸ್ಲಿ ಅಂತ ಮನಸ್ಸಲ್ಲಿ ಅಂದ್ಕೊಂಡವರು ಇಲ್ಲಿ ಬಂದು ಹೋಗೇ ಹೋಗ್ತಾರಂತೆ ಒಂದು ಸರಿ ಇದು ಬಂದು ಮುಳುಬಾಗಿಲಿನ ಪಟ್ಟಣದ ಕೆ ಜಿ ಎಫ್ ಮುಖ್ಯ ರಸ್ತಲ್ಲಿದೆ ಈಗ ನಾನು ಈ ಒಂದು ದರ್ಗಾದ ಒಳಗಡೆ ಹೋಗ್ತೀನಿ ನೋಡ್ಬೋದು ಇದೆಯೋ ವಿಶೇಷತೆ ಏನಂತ ನನಗೆ ಸುಮಾರು ಸರಿ ಹೇಳಿದರು ಈ ದರ್ಗಾಗೆ ಹೋಗೋ ಏನೋ ಒಂದು ವಿಶೇಷತೆ ಇದೆ ಅಂತ ಅಲ್ಲಿ ನಮ್ಮ ಸ್ನೇಹಿತರೊಬ್ಬರು ಅಂಗಡಿ ಇಟ್ಕೊಂಡಿದ್ದಾರೆ ಅವ್ರನ್ನಾಗೆ ನಮ್ಮ ಸ್ನೇಹಿತರೊಬ್ಬರು ಇಲ್ಲೊಂದು ಮಾಹಿತಿ ಕೊಟ್ಟರು ಒಳಗಡೆ ತುಂಬ ಚೆನ್ನಾಗಿದೆ ಇದು ವಿಶೇಷತೆ ಏನಪ್ಪ ಅಂದರೆ ಪ್ರತಿ ಉರುಸು ಸಂದರ್ಭದಲ್ಲಿ ಸುಮಾರು ಲಕ್ಷಗಳ ಗಟ್ಟಲೆ ಜನ ಬರ್ತಾರೆ ಅಂತ ಹೇಳಿದ್ದಾರೆ ಹಾಗೂ ರಂಜಾನ್ ಹಬ್ಬದಲ್ಲಿ ಸಾಕಷ್ಟು ವಿಶೇಷತೆ ಇರ್ತದೆ ಅಂತ ನೋಡ್ಬೋದು ಈಗ ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀನಿ ದರ್ಗಾದೊಳಗಡೆ ಇದು ನೋಡಿ ದರ್ಗಾ ಹಜರತ್ ಬಾಬಾ ಐದರ್ ಔಹಾಲ ರಹ ಅಂತಿದೆ ಅಂದರೆ ಎಲ್ಲೂ ಕೂಡ ಹೇಳಿಲ್ಲ ಯಾವ ದರ್ಗಾಗೂ ಬರಬೇಡಿ ಯಾವ ಮಸೀದಿಗೂ ನೀವು ಬರಬೇಡಿ ಯಾವ ದೇವಾಲಯಕ್ಕೂ ನೀವು ಬರಬೇಡಿ ಅನ್ನೋ ಒಂದು ಎಲ್ಲೂ ಮಾತುಗಳು ಹೇಳಿಲ್ಲ ಯಾಕಂದರೆ ಭಾರತ ದೇಶದಲ್ಲಿರೋ ನಾವೆಲ್ಲರೂ ಒಂದೇ ಅನ್ನೋ ಒಂದು ಭಾವೈಕ್ಯತೆ ಸಂದೇಶನ ಸಾರ್ತಾರೆ ಗಮನಿಸ್ಬೋದು ಇದು ದರ್ಗಾದ ಒಂದು ಮುಖ್ಯ ದ್ವಾರ ಈ ಒಂದು ದರ್ಗಾಗೆ ರಾಜಕಾರಣಿಗಳು ಯಥೇಚ್ಛವಾಗಿ ಭೇಟಿ ಕೊಟ್ಟಿದ್ದಾರೆ ಅವರೆಲ್ಲರಿಗೂ ಒಳ್ಳೆಯದಾಗಿದೆ ಜೊತೆಗೆ ಇಲ್ಲಿ ಹಿಂದೂಗಳ ಒಂದು ಧಾರ್ಮಿಕ ನಂಬಿಕೆ ಇದೆ ಏನಪ್ಪ ಅಂದರೆ ಅನಾರೋಗ್ಯ ಏನಾದರೂ ಕಾಡಿದರೆ ಮಕ್ಕಳಿಗೆ ಭಯ ಬಿದ್ದರೆ ಇಲ್ಲಿ ಬಂದು ಮಂತ್ರ ಹಾಕ್ಸ್ಕೊಂಡ್ರೆ ಒಳ್ಳೆಯದಾಗುತ್ತೆ ಮಕ್ಕಳು ಭಯಮುಕ್ತರಾಗ್ತಾರೆ ಅನ್ನೋ ಒಂದು ಪ್ರತೀತಿ ಕೂಡ ಇದೆ ಇಲ್ಲಿ ಶುಕ್ರವಾರ ಪ್ರತಿ ಶುಕ್ರವಾರ ಯಥೇಚ್ಛವಾಗಿ ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ದರ್ಗಾದಲ್ಲಿ ತಮ್ಮ ಭಕ್ತಿ ನಂಬಿಕೆ ಪರಕಾಷ್ಠೆಯನ್ನು ಮೆರೆತಾರೆ ಅಂದರೆ ಇಲ್ಲಿ ಮುಕ್ತವಾಗಿ ಅವಕಾಶ ಇದೆ ಯಾರು ಬೇಕಾದ್ರು ಬರ್ಬೋದು ಯಾರು ಬೇಕಾದ್ರೂ ದೇವಾಲಯದ ಈ ದೇವಾಲಯದ ನಿಯಮಗಳು ಅಂದರೆ ಈ ದರ್ಗಾದ ನಿಯಮಾವಳಿಗಳೇನಿದೆ ದರ್ಗಾ ಪ್ರವೇಶಿಸುವ ಮುನ್ನ ಕೈಕಾಲುಗಳನ್ನು ಸ್ವಚ್ಛವಾಗಿ ತೊಳೆದುಕೊಂಡು ಜೊತೆಗೆ ಮುಖ ಎಲ್ಲ ತೊಳ್ಕೊಂಡು ಆರಾಮಾಗಿ ಯಾರು ಬೇಕಾದ್ರೂ ಬಂದು ಇಲ್ಲಿ ಪ್ರಾರ್ಥನೆ ಸಲ್ಲಿಸೋದಕ್ಕೆ ಅವಕಾಶ ಇದೆ ಗಮನಿಸ್ಬೋದು ಇಲ್ಲಿ ಸುಮಾರು ಜನಕ್ಕೆ ಒಳ್ಳೆಯದಾಗಿದೆ ಈ ಒಂದು ದರ್ಗಾ ದೇಶ ನಮ್ಮ ದೇಶದ ವಿವಿಧ ಭಾಗಗಳಿಂದ ಈ ಒಂದು ದರ್ಗಾಕ್ಕೆ ಭೇಟಿ ನೀಡಿದ್ದಾರೆ ಅನ್ನೋ ಒಂದು ಮಾಹಿತಿನ ಇಲ್ಲಿ ದೇವ ಅಂದರೆ ದರ್ಗಾ ಸಮಿತಿಯ ಮುಖ್ಯಸ್ಥರು ನನಗೆ ಮಾಹಿತಿ ನೀಡಿದ್ದಾರೆ ಈ ದರ್ಗಾದಲ್ಲಿ ಪೂಜೆ ಸಲ್ಲಿಸುತ್ತಿದ್ದ ಅಂತ ತಮ್ಮ ಹೆಸರು ಗೊತ್ತಾಗಿಲ್ಲ ಹೇಳಿ ತಮ್ಮ ಹೆಸರು ಅಸ್ಲಾಂ ವಲೈಕು ವರಹುಲ್ಲೂ ಯಾಪೇ ಹೈದರೆ ಸಫ್ದರ್ ಬಾವ ಮಕ್ಕೆ ಬಾಲೆ ಶಾಳೆ ಒಂದು ಸು ಸಾಲ ಕನ್ನಡದಲ್ಲಿ ಮಾತಾಡಿ ಸ್ವಲ್ಪ ತುಂಬ ಪರವಾಗಿಲ್ಲ ಮಾತಾಡಿ ಕನ್ನಡದಲ್ಲಿ ಇಲ್ಲಿ ಸ್ವಲ್ಪ ಕನ್ನಡ ಬರಲ್ಲ ಇಲ್ಲಿ ಪರವಾಗಿಲ್ಲ ಮಾತಾಡಿ ಎಷ್ಟು ಆಗುತ್ತೆ ಅಷ್ಟು ಅಷ್ಟು ಎಷ್ಟಾಗುತ್ತೆ ಅಷ್ಟು ಮಾತಾಡಿ ಈ ದರ್ಗಾನಲ್ಲಿ ಹೈದರೆ ಸಫರ್ ಬಾವ ಮಕ್ಕೆದಿಂದ ಬಂದಿರುವುದು ಸೌದಿ ಅರೇಬಿಯಾದಿಂದ ಇದಕ್ಕೆ ಒಳ್ಳೆ ಆಗ್ತಾ ಇದಾರೆ ಎಲ್ರಿಗೆ ನಾನು ದೂರ ದೂರದಿಂದ ಬಂದಿದ್ದೀನಿ ಬೇರೆಯವ್ರಿಗೆ ಕಳಿಸಿದ್ದೀನಿ ಅವರು ಇಲ್ಲಿ ಸ್ವಲ್ಪ ಜನಗೆ ಏನೇನು ಮಾಡ್ತಾರೆ ಪ್ರಾರ್ಥನೆ ಮಾಡ್ತಾರೆ ಎಲ್ಲ ಎಲ್ಲರಿಗೂ ಆಗುತ್ತೆ ಹಿಂದೂ ಇದ್ದರೆ ಮುಸ್ಲಿಮ್ ಇದ್ರೆ ಬುದ್ಧಿ ಇದ್ದರೆ ಯಾರು ಇದ್ದರೆ ಜಾತಿ ಇದು ಇಲ್ಲಿ ಇಲ್ಲ ಔಲ್ಯ ಜೋ ಇರುತ್ತೆ ಇಲ್ಲಿ ಚೆನ್ನಾಗೇ ಒಳ್ಳೆಯದು ಮಾಡ್ತೀರಾ ನೀವು ಮನಸ್ಸಿನಲ್ಲಿ ಏನು ಬಂದು ಮಾಡ್ಕೊಂಡು ಬರ್ತಾರೆ ಅದು ಒಳ್ಳೆಯ ಆಗುತ್ತೆ ಒಳ್ಳೆ ಆಗುತ್ತೆ ಒಳ್ಳೆಯ ಆಗುತ್ತೆ ನಾನು ನಮಗೆ ಆಗೋದೆ ಬೇರೆಯವ್ರಿಗೆ ಹೇಳ್ತಾ ಇರೋದು ಅವ್ರಿಗೆ ಆಗುತ್ತೆ ನೀವು ಇದು ಮಾಡ್ಕೊಂಡು ಬನ್ನಿ ಏನು ಅವರು ಇವರು ಎಲ್ಲ ಇಲ್ಲ ಈ ದೇ ದರ್ಗಾನಲ್ಲಿ ಆಗುತ್ತೆ ಪ್ರಯತ್ನ ಮಾಡ್ಕೊಂಡು ಬನ್ನಿ